ಈ ದೇವಿಯನ್ನ ತ್ರಿನೇತ್ರಿ ಅಂತ ಕರೀತಾರೆ. ಈ ದೇವಿಗೆ ರಾಹುಕಾಲದಲ್ಲಿ ಪೂಜೆ ಸಲ್ಲಿಸಲಾಗುತ್ತೆ. ಈ ದೇವಿಯ ಆಶೀರ್ವಾದ ಪಡೆಯೋದಕ್ಕೆ ನವಜಾತ ಶಿಶುಗಳನ್ನ ಬಾಳೆ ಎಲೆ ದೋಣಿಗಳ ಮೂಲಕ ತೇಲುವಂತೆ ಮಾಡ್ತಾರೆ. ಇಲ್ಲಿರುವ ಹರಿದ್ರ ತೀರ್ಥ ಕಲ್ಯಾಣಕ್ಕೆ ಕಾಶಿಯಲ್ಲಿರುವ ಗಂಗೆಯ ಸ್ನಾನ ಮಾನವನ್ನ ನೀಡಲಾಗಿದೆ. ಹಾಗಾದ್ರೆ ಈ ದೇವಿ ಯಾರು, ಈ ದೇವಿ ಎಲ್ಲಿ ನೆಲೆಸಿದ್ದಾಳೆ, ಆ ದೇವಿಯ ಇನ್ನಿತರೆ ವಿಶಿಷ್ಟತೆಗಳು ಏನು, ಆ ದೇವಸ್ಥಾನದ ವಿಶೇಷತೆ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಹಾಗೂ ಜೈ ಬನಶಂಕರಿ ಅಂತ ಕಮೆಂಟ್ ಮಾಡಿ. ಒಂದು ವೇಳೆ ನೀವು ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದ್ರೆ, ಒಂದು ವೇಳೆ ನೀವು ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಭಾರತ ಜಾಗೃತ ಶಕ್ತಿಪೀಠಗಳಲ್ಲಿ ಬಾದಾಮಿಯ ಬನಶಂಕರಿ ಶಕ್ತಿಪೀಠವೂ ಕೂಡ ಒಂದಾಗಿದೆ. ಇವಳಿಗೆ ಬನಸಿರಿ ದೇವಿ, ಬನಶಂಕರಿ ಅಂತಲೂ ಕೂಡ ಕರೆಯಲಾಗತ್ತೆ. ಬನಶಂಕರಿ ದೇವಿಯನ್ನ ನವದುರ್ಗೆಯ ಆರನೇ ಅವತಾರ ಅಂತ ಬಣ್ಣಿಸಲಾಗಿದೆ. ಈ ಅದ್ಭುತ ಬನಶಂಕರಿ ದೇವಸ್ಥಾನವು ಕರ್ನಾಟಕ ರಾಜ್ಯದ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಚೋಳಚ ಗುಡ್ಡದಲ್ಲಿ ಇದೆ. ಈ ದೇವಾಲಯದ ಬಗ್ಗೆ ಅತ್ಯಂತ ರೋಮಾಂಚನಕಾರಿ ಸಂಗತಿ ಏನಂದ್ರೆ, ಭಕ್ತಾದಿಗಳು ಹಿಂದೂ ಸಂಸ್ಕೃತಿಯ ಪ್ರಕಾರ ದುರುದ್ದೇಶಪೂರಿತವೆಂದು ಪರಿಗಣಿಸಲಾಗುವಂತಹ ರಾವು ಕಾಲದಲ್ಲೇ ಇಲ್ಲಿ ಪೂಜೆಯನ್ನ ಸಲ್ಲಿಸಲಾಗುತ್ತೆ. ಭಕ್ತರು ತಮ್ಮ ಜೀವನದಲ್ಲಿ ಬರುವ ದುಃಖಗಳು, ಬಡತನ ಹಾಗೂ ದುರುದ್ದೇಶಗಳು ದೂರವಾಗಲಿ ಎಂದೇ ಈ ದೇವಿಯಲ್ಲಿ ರಾಹುಕಾಲದಲ್ಲಿ ಪೂಜೆಯನ್ನ ನಡೆಸ್ತಾರೆ. ಬನಶಂಕರಿ ದೇವಾಲಯದ ಪ್ರಸಿದ್ಧ ದಂತಕಥೆಯ ಪ್ರಕಾರ ಹಿಂದೆ ದುರ್ಗಾಮಾಸುರನೆಂಬ ರಾಕ್ಷಸನಿದ್ದ. ಅವನು ಈ ಗ್ರಾಮದ ಸ್ಥಳೀಯ ಜನರಿಗೆ ನಿಯಮಿತವಾಗಿ ಕಿರುಕುಳ ಕೊಡ್ತಿದ್ದ. ಗ್ರಾಮದ ನಿವಾಸಿಗಳ ನಿರಂತರ ಪ್ರಾರ್ಥನೆಯ ನಂತರ ಬನಶಂಕರಿ ದೇವಿಯು ಯಜ್ಞದ ಬೆಂಕಿಯಲ್ಲಿ ಕಾಣಿಸ್ಕೊಳ್ತಾಳೆ. ಅವಳು ಆ ರಾಕ್ಷಸನನ್ನ ಸಂಹಾರ ಮಾಡಿ ಪಟ್ಟಣವನ್ನ ದುರ್ಗಾ ಮಾಸುರ ಎಂಬ ರಾಕ್ಷಸನಿಂದ ರಕ್ಷಿಸ್ತಾಳೆ. ಹೌದು, ಅಂದು ದೇವಿ ಕಾಣಿಸಿಕೊಂಡ ಸ್ಥಳದಲ್ಲಿಯೇ ಶ್ರೀ ಬನಶಂಕರಿ ನೆಲೆಸಿದ್ದಾಳೆ. ಇದೇ ಸ್ಥಳದಲ್ಲಿ ಈ ದೇವಾಲಯವನ್ನ ಸ್ಥಾಪನೆ ಮಾಡಲಾಗಿದೆ. ಅಂದಿನಿಂದ ಇಂದಿನವರೆಗೂ ಶ್ರೀ ದೇವಿಯ ಇಲ್ಲಿನ ಸ್ಥಳೀಯರು ಹಾಗೂ ನಮ್ಮ ರಾಜ್ಯವನ್ನ ರಕ್ಷಣೆ ಮಾಡ್ತಿದ್ದಾಳೆ ಅಂತ ನಂಬಲಾಗಿದೆ. ಇದೇ ಕಾರಣ ಲಕ್ಷಾಂತರ ಜನರು ಕರ್ನಾಟಕದಿಂದ ಹಾಗೂ ಹಲವು ರಾಜ್ಯಗಳಿಂದ ಈ ದೇವಿಯನ್ನ ಮನ ದೇವತೆಯಾಗಿ ನಡೆಸ್ಕೊಳ್ತಿದ್ದಾರೆ. ಬನಶಂಕರಿ ದೇವಾಲಯ ಏಳನೇ ಶತಮಾನದಲ್ಲಿ ನಿರ್ಮಾಣವಾಗಿದ್ದು, ಇದನ್ನ ಹದಿನೇಳನೇ ಶತಮಾನದಲ್ಲಿ ಮರಾಠರು ದುರಸ್ತಿಗೊಳಿಸ್ತಾರೆ. ಇದೇ ಕಾರಣಕ್ಕೆ ಮಹಾರಾಷ್ಟ್ರದಿಂದ ಬರುವ ಭಕ್ತಾದಿಗಳ ಸಂಖ್ಯೆಯೂ ಕೂಡ ಅತಿ ಹೆಚ್ಚಾಗಿರುತ್ತೆ. ಪುರಾಣಗಳ ಪ್ರಕಾರ ದೇವಾಲಯವು ದ್ರಾವಿಡ ವಾಸ್ತು ಶಿಲ್ಪವನ್ನ ಪ್ರದರ್ಶಿಸುತ್ತೆ. ಈ ದೇವಾಲಯಕ್ಕೆ ಪುಷ್ಯ ಮಾಸವಾದ ಜನವರಿ ಹಾಗೂ ಫೆಬ್ರವರಿ ತಿಂಗಳಲ್ಲಿ ಪ್ರವಾಸಿಗರಿಗೆ ಇಲ್ಲಿನ ಸ್ಥಳೀಯರು ಆಯೋಜಿಸುವ ದೇವಾಲಯದ ರಥದ ಮೆರವಣಿಗೆಯಲ್ಲೂ ಪಾಲ್ಗೊಳ್ಳುವ ಅವಕಾಶ ಇರತ್ತೆ. ತಿಲಕಾರಣದಲ್ಲಿ ನೆಲೆಸಿದ ಈ ದೇವಾಲಯವು ಬಣ ಮತ್ತು ಶಂಕರಿ ಎಂಬ ಎರಡು ಪದಗಳ ಸಂಯೋಜನೆಯಿಂದ ಈ ಹೆಸರನ್ನ ಪಡೆದುಕೊಂಡಿದೆ. ಬನ ಅಂದ್ರೆ ಕಾಡು, ಶಂಕರಿ ಅಂದ್ರೆ ಶಿವನ ಪ್ರಿಯೆ ಅಂತ ಅರ್ಥ.
ಬಾದಾಮಿ ಸಾನ್ನಿಧ್ಯದಲ್ಲಿರುವ ಬನಶಂಕರಿ ದೇವಾಲಯವನ್ನ ಏಳನೇ ಶತಮಾನದಲ್ಲಿ ಕಲ್ಯಾಣ ಚಾಲುಕ್ಯರು ನಿರ್ಮಿಸಿದರು ಅಂತ ನಂಬಲಾಗಿದೆ. ಸ್ಕಂದ ಪುರಾಣ ಮತ್ತು ಬದ್ವ ಪುರಾಣದಲ್ಲಿ ಹೇಳಿರುವಂತೆ ಬನಶಂಕರಿಯಲ್ಲಿ ದುರ್ಗಾಮಾಸುರನೆಂಬ ರಾಕ್ಷಸನನ್ನ ಸಂಹಾರ ಮಾಡಿದ ದೇವಿ ಪಾರ್ವತಿಯ ಅವತಾರವಾದ ದೇವಿ ಪಾರ್ವತಿಯ ಅವತಾರವಾದ ಚಾಲುಕ್ಯರ ಕುಲದೇವತೆಯಂತ ನಂಬಲಾಗಿದೆ. ಈ ಬನಶಂಕರಿ ದೇವಾಲಯದಲ್ಲಿ ದೇವಿಯ ಮೂರ್ತಿಯನ್ನ ಕಪ್ಪು ಕಲ್ಲಿನಿಂದ ಕೊರೆಯಲಾಗಿದ್ದು, ಆಕೆಯ ಸಿಂಹದ ಮೇಲೆ ಕುಳಿತಿರುವ ಭಂಗಿಯಲ್ಲಿ ಇದ್ದು ಪಾದದಡಿ ಸಿಲುಕಿರುವ ರಾಕ್ಷಸನನ್ನ ಕಾಣಬಹುದಾಗಿದೆ. ಈ ದೇವಿಗೆ ಅಷ್ಟಭುಜ ಕೈಗಳಿವೆ. ಬಲಗೈಯಲ್ಲಿ ಖಡ್ಗ, ಘಂಟೆ, ತ್ರಿಶೂಲ ಮತ್ತು ಮಿತ್ತಿ ಹಾಗೂ ಎಡಗೈಯಲ್ಲಿ ಡಮರುಗ, ಡಾಲು, ರುಂಡ ಮತ್ತು ಅಮೃತ ಪಾತ್ರೆಗಳು ಇವೆ. ಈ ದೇವಿ ತ್ರಿನೇತ್ರಿ ಬನಶಂಕರಿ, ಮಹಾಕಾಳಿ, ಮಹಾಲಕ್ಷ್ಮಿ ಮತ್ತು ಮಹಾಸರಸ್ವತಿ ಅಂತಲೂ ಕೂಡ ಕರೆಯಲಾಗತ್ತೆ. ತಾಯಿಯ ಬಲಗೈಯಲ್ಲಿಯೂ ಸುಜ್ಞಾನ ಸಂಕೇತವಾದ ಎಡಗೈಯು ಶೌರ್ಯ ಸಂಕೇತವಾಗಿದೆ. ದೇವಸ್ಥಾನದ ದೇವಸ್ಥಾನದ ಶಿಖರವು ಚೌಕ ಕೋಣಾಕಾರದಲ್ಲಿದ್ದು ಹಂತ ಹಂತವಾಗಿ ಮೇಲೇರುತ್ತಾ ಹೋಗುತ್ತೆ. ದೇವಾಲಯಕ್ಕೆ ನಾಲ್ಕು ದಿಕ್ಕುಗಳಲ್ಲೂ ಕೂಡ ದ್ವಾರಗಳು ಇವೆ. ದೇವಾಲಯದ ಆವರಣದಲ್ಲಿ ನಾಲ್ಕು ದ್ವೀಪ ಸ್ತಂಭಗಳು ಇವೆ. ಕಾರ್ತಿಕ ಮಾಸದಲ್ಲಿ ಈ ದ್ವೀಪ ಸ್ತಂಭಗಳಲ್ಲಿ ಭಕ್ತರು ದೀಪಗಳನ್ನು ಬೆಳಗಿಸಿ ದೇವಿಯನ್ನ ಪ್ರಾರ್ಥನೆ ಮಾಡ್ತಾರೆ. ಇಲ್ಲಿ ಪೋಷಕರು ತಮ್ಮ ನವಜಾತ ಶಿಶುವನ್ನ ಬಾಳೆ ಎಲೆ ದೋಣಿಗಳ ಮೂಲಕ ತೇಲುವಂತೆ ಬಳಸ್ತಾರೆ ಮತ್ತು ಶಿಶುಗಳಿಗೆ ಮಾತೃದೇವಿಯ ಆಶೀರ್ವಾದ ಪಡೆಯಲು ಬನಶಂಕರಿ ದೇವಿಯ ತೊಟ್ಟಿಲು ಸುತ್ತಲೂ ಸಾಕ್ತಾರೆ. ಬನಶಂಕರಿ ದೇವಸ್ಥಾನದ ಪ್ರವೇಶದ ಮುಂಭಾಗದಲ್ಲಿ ಹರಿ ಹರಿಶ್ಚಂದ್ರ ತೀರ್ಥದಿಂದ ಹರಿದು ಬಂದಂತಹ ಹರಿದ್ರಾ ತೀರದ ಎಂಬ ಚೌಕಾಕಾರದ ನೀರಿನ ತೊಟ್ಟೆಯಿದೆ. ಈ ತೀರ್ಥದಲ್ಲಿ ಮಿಂದೆದ್ರೆ ರೋಗಗಳು ವಿನಾಶವಾಗತ್ವೆ ಎನ್ನುವ ಭಕ್ತರ ನಂಬಿಕೆಯಿದೆ. ನವರಾತ್ರಿಯ ಸಂದರ್ಭದಲ್ಲಿ ನವಚಂಡಿ ಹೋಮ ಕೂಡ ಆಯೋಜನೆ ಮಾಡಲಾಗತ್ತೆ. ವಿಶೇಷ ಏನಂತಂದ್ರೆ ಇಲ್ಲಿ ಸೂರ್ಯಾಸ್ತದ ನಂತರ ಆರಂಭಗೊಳ್ಳುವ ಹೋಮ ಸೂರ್ಯೋದಯದ ನಂತರವೂ ಪೂರ್ಣಾಹುತಿಯಾಗತ್ತೆ. ಸೂರ್ಯೋದಯದ ನಂತರ ಪೂರ್ಣಾಹುತಿ ಕೂಡ ನಡೆಸಲಾಗತ್ತೆ. ಈ ದೇವಾಲಯದ ವಿಶೇಷತೆ ಏನಂತಂದ್ರೆ ಈ ದೇವಸ್ಥಾನದ ಆವರಣದಲ್ಲಿ ಜೋಳದ ರೊಟ್ಟಿ, ಚಟ್ನಿ, ಮೊಸರನ್ನ ಸವಿಯಲು ಭಕ್ತಾದಿಗಳು ಬರ್ತಾರೆ. ಯಾಕಂದ್ರೆ ಇಲ್ಲಿನ ಜೋಳದ ರೊಟ್ಟಿ, ಚಟ್ನಿ ಇಡೀ ವಿಶ್ವದಲ್ಲೇ ಹೆಸರುವಾಸಿಯಾಗಿದೆ. ಈ ದೇವಾಲಯವು ಬಾದಾಮಿ ಪಟ್ಟಣದಿಂದ ಐದು ಕಿಲೋಮೀಟರ್ ದೂರದಲ್ಲಿದೆ. ಬಾದಾಮಿಯ ಬನಶಂಕರಿ ದೇವಸ್ಥಾನವನ್ನ ತಲುಪಲು ನೀವು ಸಾರ್ವಜನಿಕ ಸಾರಿಗೆ, ಆಟೋ ರಿಕ್ಷಾವನ್ನ ಕೂಡ ಬಳಸಬಹುದು. ತಿಲಕಾರಣದಲ್ಲಿ ನೆಲೆಸಿದ ಈ ದೇವಾಲಯವು ಬಣ ಮತ್ತು ಶಂಕರಿ ಎಂಬ ಎರಡು ಪದಗಳ ಸಂಯೋಜನೆಯಿಂದ ಈ ಹೆಸರನ್ನ ಪಡೆದುಕೊಂಡಿದೆ. ಬನ ಅಂದ್ರೆ ಕಾಡು, ಶಂಕರಿ ಅಂದ್ರೆ ಶಿವನ ಪ್ರಿಯೆ ಅಂತ ಅರ್ಥ. ಬಾದಾಮಿ ಸಾನ್ನಿಧ್ಯದಲ್ಲಿರುವ ಬನಶಂಕರಿ ದೇವಾಲಯವನ್ನ ಏಳನೇ ಶತಮಾನದಲ್ಲಿ ಕಲ್ಯಾಣ ಚಾಲುಕ್ಯರು ನಿರ್ಮಿಸಿದರು ಅಂತ ನಂಬಲಾಗಿದೆ. ಸ್ಕಂದ ಪುರಾಣ ಮತ್ತು ಬದ್ವ ಪುರಾಣದಲ್ಲಿ ಹೇಳಿರುವಂತೆ ಬನಶಂಕರಿಯಲ್ಲಿ ದುರ್ಗಾಮಾಸುರನೆಂಬ ರಾಕ್ಷಸನನ್ನ ಸಂಹಾರ ಮಾಡಿದ ದೇವಿ ಪಾರ್ವತಿಯ ಅವತಾರವಾದ ದೇವಿ ಪಾರ್ವತಿಯ ಅವತಾರವಾದ ಚಾಲುಕ್ಯರ ಕುಲದೇವತೆಯಂತ ನಂಬಲಾಗಿದೆ. ಈ ಬನಶಂಕರಿ ದೇವಾಲಯದಲ್ಲಿ ದೇವಿಯ ಮೂರ್ತಿಯನ್ನ ಕಪ್ಪು ಕಲ್ಲಿನಿಂದ ಕೊರೆಯಲಾಗಿದ್ದು, ಆಕೆಯ ಸಿಂಹದ ಮೇಲೆ ಕುಳಿತಿರುವ ಭಂಗಿಯಲ್ಲಿ ಇದ್ದು ಪಾದದಡಿ ಸಿಲುಕಿರುವ ರಾಕ್ಷಸನನ್ನ ಕಾಣಬಹುದಾಗಿದೆ. ಈ ದೇವಿಗೆ ಅಷ್ಟಭುಜ ಕೈಗಳಿವೆ. ಬಲಗೈಯಲ್ಲಿ ಖಡ್ಗ, ಘಂಟೆ, ತ್ರಿಶೂಲ ಮತ್ತು ಮಿತ್ತಿ ಹಾಗೂ ಎಡಗೈಯಲ್ಲಿ ಡಮರುಗ, ಡಾಲು, ರುಂಡ ಮತ್ತು ಅಮೃತ ಪಾತ್ರೆಗಳು ಇವೆ.
ಈ ದೇವಿ ತ್ರಿನೇತ್ರಿ ಬನಶಂಕರಿ, ಮಹಾಕಾಳಿ, ಮಹಾಲಕ್ಷ್ಮಿ ಮತ್ತು ಮಹಾಸರಸ್ವತಿ ಅಂತಲೂ ಕೂಡ ಕರೆಯಲಾಗತ್ತೆ. ತಾಯಿಯ ಬಲಗೈಯಲ್ಲಿಯೂ ಸುಜ್ಞಾನ ಸಂಕೇತವಾದ ಎಡಗೈಯು ಶೌರ್ಯ ಸಂಕೇತವಾಗಿದೆ. ದೇವಸ್ಥಾನದ ದೇವಸ್ಥಾನದ ಶಿಖರವು ಚೌಕ ಕೋಣಾಕಾರದಲ್ಲಿದ್ದು ಹಂತ ಹಂತವಾಗಿ ಮೇಲೇರುತ್ತಾ ಹೋಗುತ್ತೆ. ದೇವಾಲಯಕ್ಕೆ ನಾಲ್ಕು ದಿಕ್ಕುಗಳಲ್ಲೂ ಕೂಡ ದ್ವಾರಗಳು ಇವೆ. ದೇವಾಲಯದ ಆವರಣದಲ್ಲಿ ನಾಲ್ಕು ದ್ವೀಪ ಸ್ತಂಭಗಳು ಇವೆ. ಕಾರ್ತಿಕ ಮಾಸದಲ್ಲಿ ಈ ದ್ವೀಪ ಸ್ತಂಭಗಳಲ್ಲಿ ಭಕ್ತರು ದೀಪಗಳನ್ನು ಬೆಳಗಿಸಿ ದೇವಿಯನ್ನ ಪ್ರಾರ್ಥನೆ ಮಾಡ್ತಾರೆ. ಇಲ್ಲಿ ಪೋಷಕರು ತಮ್ಮ ನವಜಾತ ಶಿಶುವನ್ನ ಬಾಳೆ ಎಲೆ ದೋಣಿಗಳ ಮೂಲಕ ತೇಲುವಂತೆ ಬಳಸ್ತಾರೆ ಮತ್ತು ಶಿಶುಗಳಿಗೆ ಮಾತೃದೇವಿಯ ಆಶೀರ್ವಾದ ಪಡೆಯಲು ಬನಶಂಕರಿ ದೇವಿಯ ತೊಟ್ಟಿಲು ಸುತ್ತಲೂ ಸಾಕ್ತಾರೆ. ಬನಶಂಕರಿ ದೇವಸ್ಥಾನದ ಪ್ರವೇಶದ ಮುಂಭಾಗದಲ್ಲಿ ಹರಿ ಹರಿಶ್ಚಂದ್ರ ತೀರ್ಥದಿಂದ ಹರಿದು ಬಂದಂತಹ ಹರಿದ್ರಾ ತೀರದ ಎಂಬ ಚೌಕಾಕಾರದ ನೀರಿನ ತೊಟ್ಟೆಯಿದೆ. ಈ ತೀರ್ಥದಲ್ಲಿ ಮಿಂದೆದ್ರೆ ರೋಗಗಳು ವಿನಾಶವಾಗತ್ವೆ ಎನ್ನುವ ಭಕ್ತರ ನಂಬಿಕೆಯಿದೆ. ನವರಾತ್ರಿಯ ಸಂದರ್ಭದಲ್ಲಿ ನವಚಂಡಿ ಹೋಮ ಕೂಡ ಆಯೋಜನೆ ಮಾಡಲಾಗತ್ತೆ. ವಿಶೇಷ ಏನಂತಂದ್ರೆ ಇಲ್ಲಿ ಸೂರ್ಯಾಸ್ತದ ನಂತರ ಆರಂಭಗೊಳ್ಳುವ ಹೋಮ ಸೂರ್ಯೋದಯದ ನಂತರವೂ ಪೂರ್ಣಾಹುತಿಯಾಗತ್ತೆ. ಸೂರ್ಯೋದಯದ ನಂತರ ಪೂರ್ಣಾಹುತಿ ಕೂಡ ನಡೆಸಲಾಗತ್ತೆ. ಈ ದೇವಾಲಯದ ವಿಶೇಷತೆ ಏನಂತಂದ್ರೆ ಈ ದೇವಸ್ಥಾನದ ಆವರಣದಲ್ಲಿ ಜೋಳದ ರೊಟ್ಟಿ, ಚಟ್ನಿ, ಮೊಸರನ್ನ ಸವಿಯಲು ಭಕ್ತಾದಿಗಳು ಬರ್ತಾರೆ. ಯಾಕಂದ್ರೆ ಇಲ್ಲಿನ ಜೋಳದ ರೊಟ್ಟಿ, ಚಟ್ನಿ ಇಡೀ ವಿಶ್ವದಲ್ಲೇ ಹೆಸರುವಾಸಿಯಾಗಿದೆ. ಈ ದೇವಾಲಯವು ಬಾದಾಮಿ ಪಟ್ಟಣದಿಂದ ಐದು ಕಿಲೋಮೀಟರ್ ದೂರದಲ್ಲಿದೆ. ಬಾದಾಮಿಯ ಬನಶಂಕರಿ ದೇವಸ್ಥಾನವನ್ನ ತಲುಪಲು ನೀವು ಸಾರ್ವಜನಿಕ ಸಾರಿಗೆ, ಆಟೋ ರಿಕ್ಷಾವನ್ನ ಕೂಡ ಬಳಸಬಹುದು. ನೋಡಿದ್ರಲ್ಲ ಬನಶಂಕರಿ ದೇವಿಯ ಇತಿಹಾಸವನ್ನ. ಮುಂದಿನ ವಿಡಿಯೋದಲ್ಲಿ ಇಂತಹ ಮತ್ತಷ್ಟು ಕುತೂಹಲಕಾರಿ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.